ಹಲೋ ವೀಕ್ಷಕರೇ, ಅವ್ಯಯಗಳ ಭಾಗ ಒಂದರಲ್ಲಿ ನಾವು ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ ಮತ್ತು ಕ್ರಿಯಾರ್ಥಕ ಅವ್ಯಯಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇನ್ನು ಸಂಬಂಧಾರ್ಥಕ ಅವ್ಯಯ, ಕೃದಂತ ಅವ್ಯಯ, ತದ್ಧಿತಾಂತ ಅವ್ಯಯ ಮತ್ತು ಅವಧಾರಣಾತ್ಮಕ ಅವ್ಯಯದ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ನೋಡಿ, ಸಂಬಂಧಾರ್ಥಕ ಅವ್ಯಯ ಅಂತಂದರೆ ಎರಡು ಪದ, ವಾಕ್ಯ ಅಥವಾ ವಾಕ್ಯ ಅಥವಾ ವ್ಯಕ್ತಿಗಳ ನಡುವೆ ಸಂಬಂಧ ಜೋಡಿಸಲು ಬಳಸಲಾಗುವ ಪದಗಳೇ ಸಂಬಂಧಾರ್ಥಕ ಅವ್ಯಯ. ಅಂತಂದರೆ ಎರಡು ಪದ ಅಥವಾ ಎರಡು ವ್ಯಕ್ತಿಗಳ ನಡುವೆ ಸಂಬಂಧ ಜೋಡಿಸಿ ಜೋಡಿಸಲು ಒಂದು ಶಬ್ದದ ಅವಶ್ಯಕ ಅವಶ್ಯಕತೆ ಇರುತ್ತದೆ. ಆ ಶಬ್ದಗಳನ್ನೇ ಸಂಬಂಧಾರ್ಥಕ ಶಬ್ದಗಳು ಅವ್ಯಯಗಳು ಅಂತ ಹೇಳುತ್ತಾರೆ. ಉದಾಹರಣೆ ನೋಡಿ, ರಾಮ ಮತ್ತು ಲಕ್ಷ್ಮಣ ಕಾಡಿಗೆ ಹೋದರು. ರಾಮ ಲಕ್ಷ್ಮಣ ಕಾಡಿಗೆ ಹೋದರು ಅಂತಲೂ ಹೇಳ್ಬೋದು, ಆದರೆ ವಾಕ್ಯ ಪರಿಪೂರ್ಣವಾಗಿ ಕಾಣಿಸುವುದಿಲ್ಲ. ರಾಮ ಮತ್ತು ಮತ್ತು ಅನ್ನೋದು ಇಲ್ಲಿ ಸಂಬಂಧಾರ್ಥಕ ಅವ್ಯಯ. ರಾಮ ಮತ್ತು ಲಕ್ಷ್ಮಣ ಕಾಡಿಗೆ ಹೋದರು. ನೀನು ಬರಲೇ ಇಲ್ಲ, ಆದ್ದರಿಂದ ನಾನು ಬಂದೆ. ಆದ್ದರಿಂದ ಇದು ಸಂಬಂಧಾರ್ಥಕ ಅವ್ಯಯ. ನಾನು ನಿನಗೆ ಶಾಲೆಯಲ್ಲಿ ಹುಡುಕಿದೆ, ಆದರೆ ನೀನು ಸಿಗಲಿಲ್ಲ. ಆದರೆ ಅನ್ನೋದು ಸಂಬಂಧಾರ್ಥಕ ಅವ್ಯಯ. ನೀನು ಪಾಠ ಓದು ಅಥವಾ ಪಾಠ ಬರೆ, ಅಥವಾ ಅನ್ನೋದು ಇಲ್ಲಿ ಸಂಬಂಧಾರ್ಥಕ ಅವ್ಯಯ. ಇನ್ನು ಕೃದಂತ ಅವ್ಯಯ, ಕ್ರಿಯಾಪದಗಳ ಧಾತುವಿಗೆ ಅವ್ಯಯಗಳನ್ನು ಸೇರಿಸಿ ಹೇಳುವುದೇ ಕೃದಂತ ಅವ್ಯಯ. ಇನ್ನು ಧಾತು ಅಂದರೆ ನೋಡಿ, ಮಾತನಾಡುವ ಒಂದು ಕ್ರಿಯೆ. ಇದರ ಧಾತು ಎಂದರೆ ಇದರ ಅರ್ಧ ಭಾಗ. ಮಾತು ಎನ್ನುವುದು ಧಾತು. ಓಡುತ್ತಿದ್ದಾನೆ, ಇದರ ಧಾತು ಓಡು. ಮಲಗುತ್ತಿದ್ದಾನೆ, ಅದರ ಧಾತು ಮಲಗು. ಈ ರೀತಿ ಅರ್ಧ ಭಾಗ, ಕ್ರಿಯಾಪದದ ಅರ್ಧ ಭಾಗವನ್ನು ಧಾತು ಅಂತ ಹೇಳ್ತಾರೆ ಸರಳ ಭಾಷೆಯಲ್ಲಿ ಹೇಳಬೇಕಾದ್ರೆ. ಇನ್ನು ನೋಡಿ, ನಾಮಪದಗಳಿದ್ದಲ್ಲಿ ತದ್ಧಿತಾಂತ ಇರುತ್ತದೆ, ಕ್ರಿಯಾಪದಗಳಿದ್ದಲ್ಲಿ ಕೃದಂತ ಇರುತ್ತದೆ ಅಂತ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಉದಾಹರಣೆಗೆ ಅದೇ, ಉತ್ತ, ಇಕ್ಕೆ, ಅಲು, ಗೋಸ್ಕರ, ಳಾಗಿ. ಅಂದರೆ ಅವನು ಕತೆ ಹೇಳುತ್ತಾ ಉತ್ತ ಇದ್ದನು. ಕಥೆ ಹೇಳುತ್ತಾ ಉತ್ತ ಅನ್ನೋದು ಇಲ್ಲಿ ಕೃದಂತ ಅವ್ಯಯ. ಅವನು ಬರಲು ಸಿದ್ಧನಾಗುತ್ತಿದ್ದಾನೆ, ಇದ್ದಾನೆ, ಇದ್ದಾನೆ ಅನ್ನೋದು ಇಲ್ಲಿ ಕೃದಂತ ಅವ್ಯಯ. ಅವರು ತಿನ್ನುತ್ತಾ ಇದ್ದಾರೆ, ಉತ್ತ. ಈ ರೀತಿ ಕ್ರಿಯಾಪದದ ಕಡೆ ಭಾಗದಲ್ಲಿ ಉತ್ತ, ಇದ್ದಾನೆ, ಇಕ್ಕೆ ಈ ರೀತಿಯ ಶಬ್ದಗಳೆಲ್ಲ ಕೃದಂತ ಅವ್ಯಯಗಳು ಅಂತ ನಿಮಗೆ ಅರ್ಥ ಆಗಬೇಕು. ಏಳನೇದು ತದ್ಧಿತಾಂತ ಅವ್ಯಯ. ನಾಮಪದಗಳ ಮುಂದೆ ಅವ್ಯಯಗಳನ್ನು ಸೇರಿಸಿ ಹೇಳುವುದೇ ತದ್ಧಿತಾಂತ ಅವ್ಯಯ. ಇನ್ನು ನಾವು ಕೃದಂತ ಅವ್ಯಯದಲ್ಲಿ ಏನು ನೋಡಿದೆವು? ಕ್ರಿಯಾಪದಗಳ ಧಾತುವಿಗೆ ಅವ್ಯಯಗಳನ್ನು ಸೇರಿಸಿ ಹೇಳುವುದೇ ಕೃದಂತ ಅವ್ಯಯ. ಅದೇ ರೀತಿ ತದ್ಧಿತಾಂತ ಅಂತಂದರೆ ನಾಮಪದಗಳ ಮುಂದೆ ಅವ್ಯಯಗಳನ್ನು ಸೇರಿಸಿ ಹೇಳ ಹೇಳುವುದೇ ತದ್ಧಿತಾಂತ ಅವ್ಯಯ. ಉದಾಹರಣೆಗೆ, ರಮೇಶನಿಗಾಗಿ ಆಗಿ ಕಾಯುತ್ತಿದ್ದಾನೆ, ಸೀತಾಳ ಮನಸ್ಸು ಒಳ್ಳೆಯದು, ರಾಮನಂತೆ ಲಕ್ಷ್ಮಣ, ಕಾವೇರಿಗಿಂತ ಒಳ್ಳೆಯವರಿಲ್ಲ. ಹೀಗೆ ಆಳ, ನಂತೆ, ಗಿಂತ, ಆಗಿ ಈ ರೀತಿಯ ಶಬ್ದ ನಾಮಪದದಲ್ಲಿ ಸೇರಿಕೊಂಡು ಹೇಳ ಹೇಳುವಾಗ ಅದನ್ನು ತದ್ಧಿತಾಂತ ಅವ್ಯಯ ಅಂತ ಹೇಳುತ್ತಾರೆ. ಇನ್ನು ಕಡೆಯದಾಗಿ ಅವಧಾರಣಾತ್ಮಕ ಅವ್ಯಯ. ನಿಶ್ಚಯವಾಗಿ ಹೇಳುವ ಏಕಾರವೇ ಅವಧಾರಣಾತ್ಮಕ ಅವ್ಯಯ. ತುಂಬ ಸರಳವಾಗಿ ಅರ್ಥವಾಗುತ್ತದೆ. ಅದೇ ಅಥವಾ ಇದೇ ಎಂದು ನಿಶ್ಚಯವಾಗಿ ಹೇಳುವುದು. ಉದಾಹರಣೆ, ತರಗತಿಯಲ್ಲಿ ಆತನೇ ಬುದ್ಧಿವಂತನು, ನೇ ಈ ರೀತಿ ಎ ಬರಬೇಕು. ನಮಗಿಂತ ಅವರೇ ಶ್ರೀಮಂತರು. ನೋಡಿ, ಇದೇ ತುಂಬ ಚೆನ್ನಾಗಿದೆ, ದೇ ಹೌದು ಅವಳಿಗೆ ಅದೇ ನಾಯಿ ಕಚ್ಚಿದ್ದು. ಏಕಾರ ಬಂದಿದ್ದೆಲ್ಲ ಅವಧಾರಣಾತ್ಮಕ ಅವ್ಯಯ ಅಂತ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಧನ್ಯವಾದಗಳು.